ಒದಿ ನನಗ ಒದಿ ಯಾರವ?
ನೋಡಪ್ಪ, ಇವನ ಐಸ್ ಪಾಪಿ ಬರ್ಬೇಕು ನಾಯಿ.
ಏನ್ ಮಾಡ್ದ?
ನಾನ್ ನೋಡ್ಕೊಳ್ಳಿ, ಕಿಸಿ ಕಿಸಿ ಹಲಗಿಸೋದು, ಕಣ್ಣು ಹೊಡೆಯೋದು, ಹಾಡು ಹಾಡೋದು ಮಾಡ್ತಾನ.
ಹಾಡು ಹಾಡ್ತಾನ?
ಹ್ಞೂನಪ್ಪ.
ಯಾವ್ದು ಹಾಡ್ದ?
ನಡುವೂರಾಗ ಕಡತದ ಕಡಲಿ ತರ್ತದ ಬಿಡುದಿಲ್ಲ, ಬಿಟ್ಟರ ಜಾತಿ ಬರದಿಲ್ಲ, ನಾ ತಿಳಿದಾಗ ಹೆದರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ.
ಆ ಮಗ ಇಟ್ಟು ದಿವಸ ಆತ್ ನಾ ನೋಡಾಕೈತಿ, ನಡು ಊರಾಗ ಬಂದದ್ದ ನೋಡಿಲ್ಲ ಅವನು. ಅಲ್ಲೇ ಜಾಲಿ ಹತ್ರ ಲಾಸ್ಟ್ಗೆ ನಿಂತಿರ್ತಾನ ಮಗ ಅವ.
ಏನೇನೋ ನೋಡು, ನಿನ್ನ ನಡುವು ಕಡಿತಾನಂತ.
ನನ್ನ ಬಂದರ ಬರ್ಲಿ ಆ ಮಗ.
ನಿನ್ನ. ಯಪ್ಪ, ಇನ್ನೊಂದು ಹಾಡ್ತಾನಪ್ಪ.
ಮತ್ತ್ಯಾವ್ದು ಹಾಡಿದವ?
ಲಂಗದವನೆ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚು ಬರ್ತಿನ ಕರ್ದ ಚೆನ್ಯ, ಚಾಚು ಬರ್ತಿನ ಕರ್ದ ಚೆನ್ಯ, ನೀ ಬಂದಿ ಅಂತ ಓಡಿ ಬಂದ ಲಾವಣ್ಯ, ಲಾವಣ್ಯ.
ನೋಡ್ಕೊಂಡೆ ನಿನಗ, ಲಂಗ ದವಣಿ ಹಾಕೋಬೇಡ ಹಾಕೋಬೇಡ ಅಂತ.
ಮತ್ ಏನಾರ ಹಾಕೊಳ್ಳಿ?
ಪ್ಯಾಂಟು ಶರ್ಟು ಹಾಕೊಂಡು ಮಾವಿನ ಹಣ್ಣು ಮಾರಕ್ ಹೋಗ್ಬೇಕು.
ಅದೊಂದ್ ಕಮ್ಮಿ ಆಗಿತ್ತು ನೋಡ್ ನನಗ.
ಹೋ, ಮತ್ತೆ
ಯಪ್ಪ, ಇನ್ನೊಂದು ಹಾಡ್ತಾನಪ್ಪ.
ಅವಂಗ ಬ್ಯಾರೆ ಉದ್ಯೋಗ ಅದಾವ ಇಲ್ವೇ? ಬರೀ ಹಾಡೋದ ಒಂದು ಉದ್ಯೋಗ ಒಂದು.
ನಾನ್ ನೋಡ್ಕೊಳ್ಳಿ, ಏನಾಗತ್ತೆ ನಮ್ಗೆ? ಅದನ್ನ ಮಾಡ್ತಾನವ.
ಮತ್ತೆ ಯಾವ್ದು ಹಾಡ್ದ?
ಹಾಲಿಂದರಿ, ಮೊಸರಿಂದರಿ, ಮಜ್ಜಿಗೆದರಿ, ಬೆಣ್ಣೆದರಿ.
ಯವ್ವ, ಇದು ಹಾಡು ಅಲ್ಲಿದು. ಅವನ ಐಸ್ ವ್ಯಾಪಾರ ಆಗ್ಲಿ ಅಂತ ಹಂಗ ಹಾಡು ಕಟ್ಟಿ ಹಾಡ್ತಾನವ.
ಓ,
ನೀನು ಒಂದು ಹಾಡು ಹಾಡ್ಬೇಕಿಲ್ಲ?
ಏನಂತ?
ಗೋಯದರಿ ಬಾಯಿದರಿ ಆ ಕುಸರಿ ಕಲ್ಬಿದರಿ.
ಮಸ್ತ್ ಐತಲ್ಲ, ಮೊದ್ಲ ಹೆಣ್ಮಕ್ಳು ಹಾಡ್ತಿದ್ದೆ.
ನಡೆ ಹೋಗೋಣ.
ಹಾಲಿದರಿ, ಮೊಸರಿದ್ದರಿ, ಮಜ್ಜಿಂದರಿ, ಬೆಣ್ಣೆದರಿ, ಅಬ್ಬರಿ ಲವ್ ಮ್ಯಾಗಿನ. ಬರೀ 5 ರೂಪಾಯಿ, 5 ರೂಪಾಯಿ, 5 ರೂಪಾಯಿ, 5 ರೂಪಾಯಿ. ಸಣ್ಣವ್ರು ತಿಂದ್ರೆ ಸಕ್ಕರೆ ತಿನ್ನಂಗಾಗತ್ತ, ಕಲ್ತವ್ರು ತಿಂದ್ರೆ ಕಲ್ ಸಕ್ಕರೆ ತಿನ್ನಂಗಾಗತ್ತ. ಇದು ಮುದುಕರು ಚೀಪಿದ್ರೆ ಹರೆ ಉಕ್ಕಿ ಬರುತ್ತೆ.
ಮುದುಕರು ಚೀಪಿದ್ರ ಹರೆ ಉಕ್ಕಿ ಬರುತ್ತ?
ಹೌದ್ರಿ, ಅದ್ರಾಗ ನಾವು ವಿಟಮಿನ್ ಸಿ ಹಾಕಿರ್ತೀವಿ.
ವಿಟಮಿನ್ ಸಿ ಅಂದ್ರೆ?
ಕುದುರೆ ಚಾಪ್ ಗುಳಿಗೆ.
ಹಿಂಗ ಮಾಡಿ ಎಷ್ಟು ಮುದುಕರನ್ನ ಸಾಯ್ ಹೊಡೆದಾನೆ ನಿಮ್ಮ, ಯಾರಿಗೂ ಗೊತ್ತು.
ಅಯ್ಯ ಅಯ್ಯ, ಹಿಂಗ.
ಯಾಕ್ಲೆ ಒದಕ್ ಬೇಕನು?
ಸೊಕ್ಕ
ಸೊಕ್ಕ ಮಗನ ನನ್ನ ಮಗಳು ಹಿಂದಿಂದ ಅಡ್ಡಾಡ್ತಿ ಅಂತ.
ಹಾ, ತಪ್ಪು ತಿಳ್ಕೊಬೇಡ್ರಿ. ನೀವ್ ಯಾರು ಯಾರು ನೀವು?
ಯಾರು ಯಾರು?
ಅಲ್ಲ, ಸಾವಿರ ಮಾವಿನ ಗಿಡದ ಮಾಲಕ ಪೈಲ್ವಾನ್ರು, ಪೈಲ್ವಾನ್ ಪಾಪಣ್ಣ ಅಂತೀನಿ ಹೆಸರು. ಸಿಕ್ ಸಿಕ್ಕಲ್ಲೇ ಒಗೆಯೋ ಕುಸ್ತಿ ರೀ ಕುಸ್ತಿ.
ಏನು ಅಲ್ಲೇ
ನಿಮ್ಮ ಗಿಡದಾಗಿನ ಹಣ್ಣು ತಿನ್ಬೇಕಂತಂದು ಊರಾಗಿನ ಜನ ನಾ ಮುಂದ ತಾ ಮುಂದ, ನಾ ಮುಂದ ತಾ ಮುಂದ ಅನ್ಬೇಕಾಗ ಏನೋ ಆಪ್ಟಾಲಿ ಪುಟ್ಟಿಯಿಂದ ಹೋಗಿ, ಆ ಪುಟ್ಟಿಯಿಂದ ಹೋಗಿ ವ್ಯಾಪಾರ ಮಾಡ್ಕೊಂಡ್ರ ನಮಗೂ ಸ್ವಲ್ಪ ರೊಕ್ಕ ಆಕೈತಿ, ಮತ್ ಬೇಲಾಗಿ ನಿಮ್ಮ ಮಗಳಿಗೂ ಹಿತ ಆಕೈತಿ, ವ್ಯಾಪಾರ ಆಕೈತಿ ಅಂತ ಹೋದ್ವಿ.
ಆ ಯವ್ವ ಒಬ್ಬ ನೀನ್ ನಿನ್ನಿಂದ ಬಂದು ವ್ಯಾಪಾರ ಮಾಡ್ತಾನಂತ ಮಾಡ್ಲಿ ಬಿಡು.
ಮಾಡ್ಲಿ ಬಿಡಪ್ಪ, ಬದುಕಕ್ ಯಾರು ಬೇಡ ಅನ್ನಕತ್ತಾರ? ಆದ್ರೆ ಇವ ಏನ್ ಮಾಡ್ತಾನ ಗೊತ್ತೇನ?
ಏನಂತ?
ದಾರ್ಯಾಗ ನಿಂತು ತನ್ನ ಐಸ್ ತಾನ ಚೀಪೋದು, ತನ್ನ ಐಸ್ ತಾನ ಕಡಿಯೋದು ಮಾಡ್ತಾನ. ಅದನ್ನ ನೋಡಿ ನಾನು ಹೊಟ್ಟೆ ಉರಿತೈತೆ.
ಯಾಕ್ಲೇ ಬಾಬೆ, ನಿನ್ನ ಐಸ್ ನೀನ ಚೀಪುದು, ನಿನ್ನ ಐಸ್ ನೀನ ಕಡಿದು ಯಾಕೆ ಮಾಡ್ತೀರಿ?
ಅದು ಒಂದು ಕಾರಣ ಐತಿ.
ಏನು?
ದಾರಿ ಹೊಕ್ಕಿರ್ತಾರಲ್ಲ ಮಂದಿ, ಅವ್ರ ಮುಂದ್ ನಮ್ ನಾವ ಚಿಕ್ಕುದು ನಮ್ ನಾವ ಕಡಿದು ಮಾಡಕತ್ತ ಅವ್ರ ಬಾಯಾಗ ನೀರ್ ಬಂದಂಗಾಗಿ ನಮ್ಮ ಹತ್ರ ಬಂದು ವ್ಯಾಪಾರ ಮಾಡ್ಕೋತಾರ. ಇದಕ್ಕ ಬಿಸ್ನೆಸ್ ನ್ಯಾಕ್ ಅಂತಾರ್ರಿ ಪಾಪಣ್ಣವ್ರು.
ಹೌದಲೇ, ಹಾಕನ ಹಾಕ ನನ್ನ ಮಗನ. ನನ್ನ ಮಗಳು ಹಿಂದಿಂದ ಅಡ್ಡಾಡ್ದಾಗ ನಿನ್ನ ಬಿಸ್ನೆಸ್ ಐತಿ.
ನಾನು ಅದನ್ನ ಕೇಳಕತ್ತೀನಿ, ಮಾಲ್ ಚಲೋ ಇತ್ತಂದ್ರ ದಾರ್ಯಾಗ ನಿಂತ್ರು ವ್ಯಾಪಾರ ಹಂಗೆ ಗಿರಾಕಿಗಳು ಪಾಳೆ ಪಾಳೆ ಹಚ್ತಾರ. ಅದನ್ನೆಲ್ಲ ಬಿಡ್ತೈತಿ, ನಾನು ಹಿಂದ ಬಂದು ಒದರ್ತೈತಿ. ಹಾಲಿಂದ್ರಿ, ಮೊಸರಿಂದ್ರಿ, ಮಜ್ಜಿದ್ರಿ.
ಆ ಬರ್ರಿ ಲವ್ ಡ್ಯಾನ್ಸ್ ಇಲ್ಲ, ನಿಮ್ಮ ನೋಡಿದ್ರೆ ಕರಿಗೆ ಬಿಡ್ತಾವ ನೋಡ್ರಿ ಇವ್ರು. ಭಯಂಕರ ಶಾಕಾಹಾರಿ ರೀ ನೀವು.
ಯಪ್ಪ, ಅದ್ರಾಗ ಅವರೊಬ್ರು ಅದಾರಲ್ಲಪ್ಪ.
ಎದ್ರಾಗವ?
ಅದ್ರಾಗ ಇಲ್ಲ, ಬೋಣ್ಯಾಗ.
ಓ ಚರ್ಗ್ಯಾಗ
ಹಂಗಲ್ಲಪ್ಪ, ಕಾಲೇಜ್ನ ಗಂಟಿ ಬಾರಿಸ್ತಾರಲ್ಲ ಗಂಗೂಲಿ.
ಅವೊಬ್ಬ ಅದಾನ,
ಅದಾನ್ರಿ ಅವನವನ್ ಎಕ್ಸ್ಟ್ರಾ ಪ್ಲೇಯರ್ ಅವನು.
ನಾ ಬಿಸ್ಲಾಗ ಹಣ್ಣು ಮಾರ್ಕೊಂಡು ನೋಡಲ್ಲಿ ಇಲ್ಲಿ ಯಾಕ್ ತಿರುಗ್ತಿ? ಬಾ, ನಮ್ ಕಾಲೇಜ್ ಕಟ್ಟಿ ಮೇಲೆ ಜಾಗ ಕೊಡಿಸ್ತೀನಂದ. ಇಂಥ ತಪ್ಪು ಹೊತ್ ನಾ ಪುಣ್ಯಾತ್ಮ ನೆನಸ್ಬೇಕಪ್ಪ.
ಅಷ್ಟು ಒಳ್ಳೆ ಹೋದನಲ್ಲ.
ಕೇಳ್ತೇನ, ಜಾಗ ಕೊಡಿಸಿ 3 ತಾಸ್ನಾಗ 3000 ರೂಪಾಯಿ ವ್ಯಾಪಾರ ಮಾಡಿರಿ.
ಶಭಾಷ್ ಮಗಳ, ಶಭಾಷ್.
ನಾನು ಕಮ್ಮಿ ಮಾಡಿ 100 ಕಮ್ಮಿ ದೋನ್ಶೆ ಮಾಡೀನ್ರಿ ನಾನು.
ಆ? ಏನ್ ಮಗ 1000 ಮಾಡ್ದಂಗ ಮಾಡ್ತಾಳೆ, ಚಂದ ಮನುಷ್ಯ.
ಅಷ್ಟ್ರಾಗ ಎಲ್ಲಿತ್ತಾನ ಬಂತು ನೋಡಿದ್ರು ಹಾಲಿಂದ್ರಿ ಮೊಸರಿಂದ್ರ ಅಂತ ನನಗೆ ಗಿರಾಕಿನೆಲ್ಲ ಚಕ್ಕೊಂತಾನ.
ಅಲ್ರಿ ಅಲ್ರಿ ಮಾಮರ ಕೇಳ್ರಿ, ಅಲ್ಲ ಅನಾರ ಕೇಳ್ರಿ, ದೇವ್ರ ಎಲ್ಲಿ ಕಣ್ ತೆಗೆದು ಕೊಡ್ತಾನ ಅಲ್ಲಿ ವ್ಯಾಪಾರ ಆದ್ರ ನನ್ನೇನ್ ತಪ್ಪ್ರಿ?
ಯಾಕೆ ಹೇಳ ಮುಂದೆ ಹೇಳ್ತೀನಿ. ಅಂದ್ರ ನನ್ನ ಮಗಳು ಹಿಂದಿಂದ ಅಡ್ಡಾಡ್ದಾಗ ಆ ದೇವ್ರ ಕಣ್ಣು ತೆಗಿತಾನೆ.
ಇತ್ತಿತ್ತಾಗ ಅಲ್ಲೇ ತೆಗಿಯಕತ್ತಾನ.
ಅಷ್ಟ ಅಲ್ಲಪ್ಪ, ನನಗೂ ಐಸ್ ತಿನ್ನೋ ಆಸೆ ಆಗಿ ಏ ಬಾಬ್ಯಾ ಈಗ ಒಂದೇ ಒಂದ್ ಐಸ್ ಕೊಡು ಅಂದಿದ್ದಕ್ಕೆ ಏನಂತ ಗೊತ್ತೇನ?
ಓ ಬಂದೆ
ಏನಂತ?
ನಿನ್ನ ಮಾವಿನ ಹಣ್ಣು ಕೊಡು ಅಂದ್ರೆ ಐಸ್ ಕೊಡ್ತೀನಿ ಅಂತಾನ.
ಅದ್ರಾಗ ಏನೈತವ, ನಿನ್ನ ಮಾವಿನ ಹಣ್ಣು ಕೊಟ್ಟು ಅವನ ಐಸ್ ತೋಡ್ ಚೀಪು ಅಂತ ಬರ್ಬೇಕಿಲ್ಲ.
ಇದ ಅಂತೀನಿ ರೀ, ಇದ ಅಂತೀನಿ ನಾನು. 10 ರೂಪಾಯಿ ಕೊಡ್ತೀನಿ ಕೊಡಂದ್ರೆ ಕೊಡ್ಲಿಲ್ಲ ಅಂತಂದ್ರೆ ನಾವ್ಯಾಕೆ ಕೊಡ್ಬೇಕಪ್ಪ ನಮ್ಮ ಇಷ್ಟ.
ಬನ್ನಿ ಬಾ ಗೆಂಗಣ್ಣ.
ನನಗೂ ಕಾಯಂ ಗಿರಾಕಿಗಳು ಇರ್ತಾವು. ನಿನ್ನ ಕೈಯಾಗ ಹಣ್ಣು ಕೊಟ್ಟ ಅವ್ರಿಗೆ ಮಣ್ಣು ಕೊಡ್ಲೆ ಅಣ್ಣ?
ತಿಂಡಿ ಬಿಟ್ಟಾವ್ರಿ ನಮ್ಗ, ತಿಂಡಿ ಬಿಟ್ಟಾವ್ರಿ, ತಿಂಡಿ ಬಿಟ್ಟಾವ್ರಿ ನಮ್ಗ, ತಿಂಡಿ ಬಿಟ್ಟಾವ್ರಿ. ನಾವು ಚುರ್ಚಿ ತಪ್ಲ, ನಾವು ಚುರ್ಚಿ ತಪ್ಲ, ನಾವು ಚುರ್ಚಿ ತಪ್ಲ ತರ್ಬೇಕಾದ್ರ ತಿಂಡಿ ಬಿಟ್ಟಾವ್ರಿ. ನಾವು ಚುರ್ಚಿ ತಪ್ಲ ತರ್ಬೇಕಾದ್ರ ತಿಂಡಿ ಬಿಟ್ಟಾವ್ರಿ. ಆಯ್ಲಿಕ್ಕಿ ಬಿಟ್ಟಿವಿ ಕಲ್ಯಾಣ ಚಟ್ನಿ.
ಎಲ್ಲ ಆಗಿರ್ತೀನಿ.
ಅಲ್ಲೆಲ್ಲೆಲ್ಲೆಲ್ಲೆ ರುದ್ರಾಕ್ಷಿ ಬಾರ.
ಪುರ್ಸತ್ತಿಲ್ಲ, ಹೋಗೇ ಬಿಡ್ತೀಯಲ್ಲ.
ಹಂಗ್ಯಾಕ್ ಮಾಡ್ತೀರಿ?
ನೀವ್ಯಾಕೆ ಹಂಗ ಮಾಡ್ತೀರಿ?
ಅವ್ವ.
ಯಾರಿವ?
ಇವನೇ ಬಾರ್ಸವ.
ಇವ ಬಾರ್ಸವ ಅಲ್ಲಿವ, ತುರ್ಸವ ಇವ. ಯಾಕ್ಲೇ ಕಜ್ಗಿ ಜೈತವನ?
ಇಲ್ರಿ, ಅದು ನಮ್ ಸರ್ ಚುರ್ಚಿ ತಪ್ಲ ತೊಗೊಂಬಂದಿದ್ರು.
ಏನಪ್ಪ?
ಚುರ್ಚಿ ತಪ್ಲ.
ಹಂಗ್ಯಾಕೆ ಮಾಡ್ತಿಲ್ಲ? ಹಂದಿ ಸೊಂಡಿ ಮಾಡಿದೆ.
ಆ ಸಣ್ಣ ಇರೋದಂಗ ಐತ್ರಿ, ಮ್ಯಾನುಫ್ಯಾಕ್ಚರ್ ಹಂಗ. ಚುರ್ಚಿ ಕೆಬ್ರಿ ಚುರ್ಚಿ ತಪ್ಲ ತೊಗೊಂಬಂದಿದ್ರು. ಅದನ್ನ ತೊಗೊಂಡು ಬರ್ಬೇಕಾದ್ರೆ ತಲೆ ಮೇಲೆ ಇಟ್ಕೊಂಡ್ ಬರೋ ಬದ್ಲಿ ಹೆಗಲ ಮೇಲೆ ತೊಗೊಂಬಂದೆ. ಅದಕ್ಕೆ ಮೈಗೆಲ್ಲ ಹತ್ತಿ ತಿಂಡಿ ಬಿಟ್ಟಾವ್ರಿ ನಮ್ಗ, ತಿಂಡಿ ಬಿಟ್ಟಾವ್ರಿ, ತಿಂಡಿ ಬಿಟ್ಟಾವ್ರಿ ನಮ್ಗ, ತಿಂಡಿ ಬಿಟ್ಟಾವ್ರಿ. ಆಯ್ಲಿಕ್ಕೆ ಬಿಟ್ಟಿವಿ ಕಲ್ಯಾಣ ಚಟ್ನಿ.
ಕೆಲಸ ಮಾಡು, ಒಳಗೆ ಹೋಗಿ ಬೀಳು, ಕಪ್ಪಿರ್ತಾವು, ಕಡಿತಾವು.
ಯಾರು ಹೇಳು?
ನಿನ್ನ ತಿಂಡಿನ ಕಡಿಮೆ ಆಗತ್ತ ಮಗನ. ಕಡಿಮೆ ಆತಿಲ್ಲ ಹಂಗಾರ ಔಷಧ.
ಅದೇ ಉದ್ರಾಕ್ಷಿ.
ರುದ್ರಾಕ್ಷಿ.
ಹಾ, ಇವರ ನಿಮ್ಮ ಅಪ್ಪಾರ ಸಾವಿರ ಮಾವಿನ ಗಿಡದ ಮಾಲೀಕರು, ಸುತ್ತ ಹತ್ತಳ್ಳಿಗೆ ಪ್ರಸಿದ್ಧಿ ಆದವರು, ಸಿಕ್ಕ ಸಿಕ್ಕಲ್ಲಿ ಹೋಗ್ಯವರು.
ಏನ್ ಮಾಲೆ?
ಕುಸ್ತಿ ಕುಸ್ತಿ ಎಲ್ಲ ನಿಮ್ಮವರ.
ಅಂದ್ಬಿಡು, ಅದನ್ನೇ ಯಾಕೆ ಬಿಡ್ತೀವಿ?
ಏನು?
ಮಿಂಡ್ರಿ ಮಕ್ಕಳು ಅನ್ನು.
ನಾ ಎಲ್ಲ
ಮತ್ತೆ ಅಲ್ಲಿ ಅದು ಮೀ ಮೀ ಅನ್ಕೊಂಡು
ನೀವ ತಿಳ್ಕೊಬೇಕ್ರಿ.
ಸುಮ್ಮನೆ ಕಾಲ್ ಮೇಲೆ ಹೊಡಿಬೇಕು.
ಹಾ.
ಹಂಗದ ನೋಡಿ ಅವ್ರಿಬ್ರು ಸಜ್ಜಿ ರೊಟ್ಟಿ ಪಜ್ಜಿ ರೊಟ್ಟಿ ಇದ್ದಂಗೆ.
ನಡಿಯವ ಮಗಳ.
ಮನೆಗೆ ಹೋಗಿ ನಡಿ.
ಏ, ನಿನ್ನ ಮನಿ ಬಿಟ್ರೆ ಏನು ಗೊತ್ತಿಲ್ಲ ಸರಿ.
ತಡಿಯಪ್ಪ.
ದ್ರಾಕ್ಷಿ ಎಲ್ಲಿ ಇದು ಹಣ್ಣು ಮಾರ ಎಲ್ಲ ಮುಗಿದ್ವನ? ಓಸು ಮಾರಿದೆ.
ಅದೇ ಕೇಳ್ತ
ನಾನ ಅಂದ್ರೆ ಅಲ್ಲಿ ಕಾಲೇಜ್ ಹತ್ರ ನಾನ ಮಾರದ ಜಾಗ ಕೊಟ್ಟ.
ಹೇಳ್ಯಾರ ಬಿಡು ಮಾರ.
ಜಾಗ ಚಲೋ ಐತಿಲ್ಲ ಅದು.
ನಡಿ ಹೋಗು, ನಡಿ ಬಿಡು.
ತಡಿಯಪ್ಪ.
ನಡಿಯವ, ಟೈಮ್ ಆತು. ಏ ನೀನು ಗೊತ್ತಿಲ್ಲ ಗುಣಾಚಾರ ನನ್ನ ಬಗ್ಗೆ ಸುಭಾಷಕತೆ ನೀನು ಅವನು ಆಯ್ತು.
ಯಪ್ಪ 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 ಯಪ್ಪ, ಬಿಡು, ಅವ್ನ ಚಟನೇ ಐತಿ.
ಏನು ಬಗ್ಗಿಸಿ ಬರ್ಸೋದ?
ಅಲ್ಲ, ಕಾಲೇಜಿನಾಗ ಪ್ಯೂನ್ ಕೆಲಸ ಮಾಡ್ತಾನ. ತಾಸ್ಗೊಮ್ಮೆ ಗಂಟೆ ಬಾರಿಸಿ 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 ರೂಢ ಆಗೈತಿ. ನೀ ಟೈಮ್ ಆತಂದ್ರ ಅದಕ್ಕೆ ನಿನಗೆ ಬಾರಿಸ್ತಾವ.
ನೋಡ್ರಿ, ಅರ್ಥ ಮಾಡ್ಕೊರಿ. ಈಗ ನಾನು ಮುದ್ದ ಮಾಡ್ಬೇಕಂತ ಮಾಡ ನಾನು ಈ ಕಾಲೇಜ್ ನೌಕರಿ ಸೇರಿ 10 ವರ್ಷ ಆತ.
ಇಲ್ಲ, ನೀ ಟೈಮ್ ಸಿಕ್ಕ.
ಪಿರಿಯಡ್ ಚೇಂಜ್ ಆದಾಗೊಮ್ಮೆ ಗಂಟಿ ಬಾರಿಸಿ ಬಾರಿಸಿ ಕೈ ಕುಂತು ಬಿಟ್ಟಾವ. ಹಿಂಗಾಗಿ ಯಾರ ಟೈಮ್ ಆತಂದ್ರ ಸಾಕು, ಎದ್ರ ಗಂಟೆ ಇದ್ರೆ ಗಂಟಿ ಬಾರಿಸ್ತೀನಿ.
ಇಲ್ಲ ಅಂದ್ರೆ
ನಿಮ್ಮಂತವ್ರು ಇರ್ತಾರಲ್ಲ, ಬಗ್ಸೋದು ಬಾರಿಸೋದು, ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಬಾರಿಸೋ ಬಚ್ಚನ್ರಿ ನಾನು. ಕೇಳ್ರಿ, 3 ದಿವಸದಾಗ 17 ಸಲ ಬಾರಿಸೀನಿ.
ಹಿಂಗೆ ಬಾರಿಸಿಲ್ಲ ನಾವು.
ಹೂನ ಯಪ್ಪ, ಮನೆ ಹಿಂಗಾತು. ಮನೆ ಮುಂದೆ ಹಾದು ಹೊಂಟಿದ್ದ.
ಹೆಂಗಾಯ್ತು?
ಯಾಕ ಗಂಗೂಲಿ, ಟೈಮ್ ಆಗಿಲ್ಲ ನಂದೆ.
ಗಂಟೆ
ಓಡಿ ಬಂದು ನನಗ ಬಾರಿಸ್ದ.
ಎಲ್ಲರೂ ಕೂಡಿ ಈ ಮಗನ ಬಗ್ಗಿಸಿ ಬಾರಿಸಿದಾಗ ಆ ಚಟ ಬಿಡ್ತಾನಂತ ಕಾಣುತ್ತ ಮಗ ಇವ.
ಬಟಕ್ ಬಟಕ್ ನೋಡ್ರಿ
ಬಜ ಬಜ
ನಡ್ರಿ.
ಮನೆಗೆ ನೋಡಿ.
ತಡಿಯಪ್ಪ, ತಡಿ.
ನಡಿಯವ್ವ. ಏ ನಡಿಯ ನಿನ್ನ ಅವ್ನು.
ಹೋಗಿಲ್ಲ ನೀನು, ಹೋಗಿ.
ಸುಮ್ಮನೆ ನಾವು ಸುಮ್ಮನೆ.
ಗಂಗೂಲಿ,
ಓ,
ಸಂಜೆ ಮುಂದೆ ಮನೆಗೆ ಬಾ.
ಸಂಜೆ ಮುಂದೆ ಯಾಕ?
ಈಗ ಬರ್ತಾನವ.
ಯಾರಂದ್ರಿ?
ಮತ್ತ ಸಂಜೆ ಮುಂದೆ ಯಾಕ?
ಕೇಳ್ರಿ ಪೂರಾ. ಸಂಜೆ ಮುಂದೆ ಯಾಕ? ಏನ್ ಕೆಲಸ ಐತೆ ಏನು? ಅಲ್ಲೇ ಬರ್ಬೇಕ ಏನ್ ನಾ ಇದ್ದಲ್ಲಿ ನೀ ಬರ್ತೀವೋ?
ಇಲ್ಲ, ನೀನ ಕರ್ಕೊಂಡು ಹೋಗ್ಬಿಡು.
ನಾ ಹಂಗ ಹೇಳಿದ್ರೆ ಮತ್ತೆ ಅಲ್ಲಿ ಯಾಕ?
ಚಾ ಕುಡಿಯಕ್ಕ.
ಚಾ ಕುಡಿಯಲ್ಲ, ಕಷಾಯ ಕುಡಿತೀನಿ, ಕಷಾಯ. ನಿಮ್ಮ ಅಪ್ಪ ಇರ್ತಾನ?
ನಾ ಮುಂದೆ ಕುಂತಿರ್ತೀನಿ, ಕುಡ್ದು ಹೋಗು.
ಆಗಲ್ಲ.
ನಡೀತೈತೆ ನಾನು.
ನಿನಗೆ ನಡೀತೈತೆ, ನಮಗ.
ನಾ ಹೊರಗೆ ಹೋಗ್ತೀನಿ ಬಾ.
ಹಾ.
ಹುಣ್ಣಿಮೆ ಚಂದಿರನಂಗ ಏನ್ ಚಂದ ಕಾಣ್ತಿ, ಚಿಕ್ಕಿ ತೀರಿಟ್ಟ ಗೊಂಬೆ ಹಂಗ ನೀ ನಿಂತಿ. ಕಪ್ಪು ಚುಕ್ಕಿ ಕಲ್ಲಕ ಹಚ್ಚಿ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪು ಚುಕ್ಕಿ ಕಲ್ಲಕ ಹಚ್ಚಿ ಜನರ ದೃಷ್ಟಿ ಬೀಳ್ತೈತಿ.
ಮೇರಾ ದಿಲ್ ಭಿ ಜಾನಾ ಬೇಕರಾರ್ ಹೋ ಜಾಯೆ, ರಬ್ ಕರೆ ಮುಜ್ಕೋ ಭಿ ಪ್ಯಾರ್ ಹೋ ಜಾಯೆ, ರಬ್ ಕರೆ ಮುಜ್ಕೋ. ಏನ್ ನೆನಪಾತ?
ಗಂಗ್ಯಾ, ನನ್ನ ಮಗಳು ಸುದ್ದಿಗೆ ಬರಬೇಡ ಮಗನ.
ಕೈಗೆ ಮಾಡ್ಬೇಡ.
ಶೇ ಹಿಂದೆ ಹೆದರಿಕೆ.
ಸುಮ್ ನಿನ್ನ ನನಗೂ ನಿಂದೇನು ಹೆದರಿಕೆ.
ಮತ್ತೆ
ಸುಮ್ ನಿನ್ನ ಮಗಳಿದ್ಲ ಮರ್ಯಾದೆ ಕೊಟ್ಟಿನಿ ನಾನು. ಆಗ ನಾನು ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಹಾ, ಸುಮ್ಮ ಈಗ ನನಗಷ್ಟೇ ಹೇಳ್ತಾರಲ್ಲ, ಇವಂಗೂ ಹೇಳ್ರಿ.
ಅವಂಗ ಏನ್ ಹೇಳ್ದೈತಿ? ಅವಂಗ ಯಾರು ಹೆಣ್ಣು ಕೊಡ್ತಾರ?
ಯಾಕ?
ಕಿವಿ ಕೇಳಲ್ಲ ಅವಂಗ.
ಕಿವಿ ಕೇಳಲ್ಲ ಅಂದ್ರೆ ಉಳ್ದಿದ್ದೆಲ್ಲ ವರ್ಕಿಂಗ್ ಅದಾವು.
ಆದ್ರೂ ಹೆಣ್ಣು ಕೊಡಲ್ಲ ಅವ.
ಅದೇ ಹೇಳ್ತಾರ ಏನಿಲ್ಲ.
ಗಂಡ ಸತ್ತಕ್ಕಿ ಹಿಂದ ಅಡ್ಡಾಡೋದವ.
ಹೌದಾ?
ಆ.
ಹೌದಾ?
ಹೌದು, ನೀನು ಮತ್ತೆ 3 ದಿವಸ ಆಗತ್ತೆ ಹೇಳಾಕ್ ನೀ. ಹೋಗಪ್ಪ.
ಗೊತ್ತಾಯ್ತು, ಹೋಗಪ್ಪ.
ಹೋಗಪ್ಪ.
ಹಿಂಗಾಗಿ ನಿಮ್ಮಂತವ್ರು ಇರ್ತಾರ.
ಹೇ ಅವಲೇ.
ಯಾಕೆ ಮಗಳೇ?
ನನಗಲ್ಲಿ ಹೇಳ್ತೀಯ ನೀನು?
ಏ ಸರಿಯಾ, ಆಟ ಬರ್ಬೇಡ, ಹಂಗೆ ಕುತ್ಕ. ಸುಮ್ನಿರ.
ಏನ್ ಮಾಡಿದ್ರಿ?
ಕಣ್ಣು ಮುಚ್ಕೊಂಡಿದ್ದೆ ಇಟ್ಟತ್ತು.
ನಾನು ನೋಡಿ ಹಿಂಗ ಬಿದ್ರಿಪ್ಪ, ಎದಕ್ಕೆ ಏನ್ ಗೊತ್ತಾಗಲಿಲ್ಲ ನನಗೆ.
ಕೈ ಮುಗಿತೀನಪ್ಪ.
ಹಂಗ ಮುಗಿದಿದ್ರೆ ನಡೀತಿತ್ತಲ್ಲ, ಇವನ್ನೆಲ್ಲ ಯಾಕೆ ಕಳಿಬೇಕು?
ಅದ ಹೇಳಿದ್ರೆ ಕೇಳಿಲ್ಲ ನೀನು.
ಕೈ ಮುಗಿತೀನಿ ಅಲ್ಲಿ ನೀವು.
ನನ್ನ ಮಗಳ ಸುದ್ದಿ ಬರಬೇಡ.
ಅವ್ರು ನಮ್ಮ ಸುದ್ದಿ ಬರ್ಬೋದು. ಈಗ ನೋಡ್ರಿ, ಇಷ್ಟು ಕೈಕಾಲು ಬಿದ್ದು ಕೇಳತ್ತಿರಲ್ಲ, ನಿಮ್ಮ ಮಗಳ ಸುದ್ದಿ ಬಿಡ್ತೀನಿ. ಒಂದು ವೇಳೆ ನಿಮ್ಮ ಮಗಳ ನನ್ನ ಮೈ ಮೇಲೆ ಬಿದ್ದು ಮಾತಾಡ್ಸಿ, ನಾ ಬಿಡು ಮಗ ಅಲ್ಲ.
ನನ್ನ ಮಗಳ ಮ್ಯಾಗ ಬಿದ್ರು ಆಕಿನ ಮಾತಾಡ್ಸಂಗಿಲ್ಲ.
ಮ್ಯಾಗ ಬಿದ್ರು ಸುಮ್ಮನೆ.
ಹೌದು. ನಾ ಯಾರು? ಸಾವಿರ ಮೌನಿಗಳ ಮಾಲಕ, ಪ್ರಸಿದ್ಧ ಪೈಲ್ವಾನ, ಶಿಕ್ಷಕಲ್ಲೇ ಒಗ್ಯಾವ.
ಏನು?
ಕುಸ್ತಿ ಕುಸ್ತಿ. ಎಲ್ಲ ನಿಮ್ಮವ್ರ ನನ್ನ ಬಾಯಿಯಿಂದ ಇಸ್ಬಿಟ್ರಲ್ಲ ಕನ್ನಡ ಇವ್ರು ಅವರ. ಹಾ.
ಏ ಯಾಕೋ ಏನು? ಏ ಬ್ಯಾರೆ ಅಂದಿನಿ,
ಅಲ್ಲಿ ಬ್ಯಾರೆ ಅಂದಿನಿ.
ನೀವು ಐಸ್ ಕಡ್ಡಿ ತಿಳಿದ್ನ ಏನು? ನಿಮ್ದೇನ್ರಿ?
ಯಾಕ್?
ಯಾಕ?
ಉಗುಳಿದ ಉಗುಳ, ಉದುರಿದ ಕೂದ, ತಿಪ್ಪ್ಯಾಗಿನ ಕಸ, ಆಡಿನ ಕುಟುಂಬ, ಇದು ಎಲ್ಲ ವೇಸ್ಟೇಜ್ ಇದ್ದಂಗಂತ. ಪ್ರೆಸ್ಟೀಜ್ ಕಾಯ್ಕೊರು ನಿಮ್ಮವ್ರು, ಪ್ರೆಸ್ಟೀಜ್ ಕಾಯ್ಕೊರಿ.
ಯಾರಿಗಂದ್ಲಿ ನೀವು?
ನೀನು ಬಿಟ್ಟು ಯಾರು ಇಲ್ಲಿ ಹೊಟ್ಟೆಗೆ ಅನ್ನ ತಿನ್ನವಲ್ಲ. ನಿಮ್ಮ ಅಪ್ಪಗ ನೀವು ಹುಟ್ಟಿದ್ರೆ ನೀನ ತಿಳ್ಕೊ.
ಮುಚ್ಚ. ಎದಕ್ಕೆ ಬೈತೀವ ನಿನ್ನ ಅವನು?
ಎದಕ್ ಬೈತಿ ಅಂದ್ರ, ನೀನ್ ನೋಡಿದ್ರ ನನಗ ನನ್ನ ಹಿರಿಯ ಮಗನ್ ನೋಡ್ದಂಗ ಆಗುತ್ತೆ.
ನಾನೇನು ಹಿರಿಯ ಮಗ ದೋಸ್ತ? ವಯಸ್ಸಿನಾಗ ನನಕಿನ ಒಂದು 6 ದಿವಸ ಸಣ್ಣ ಇದ್ದಂಗ ನೀನು. ನನ್ನಂತ ಹಿರಿಯ ಮಗ ನಿನಗೆ ಹಂಗ?
ರೆಡಿಮೇಡ್. ನಾಲ್ಕು ಮಕ್ಕಳ ತಾಯಿ ಅಂದ್ರೆ ಗಂಡ ಸತ್ತಕ್ಕಿ ನಾನು ಲವ್ ಮಾಡಿದ್ದೆ. ಆಕಿ ಹಿರಿಯ ಮಗ, ನನಗೂ ಹಿರಿಯ ಮಗ ಅಕ್ಕನಿಲ್ಲ.
ಆ ಹಿರಿಯ ಮಗ ಸುಮ್ಮನೆ ಬಿಟ್ಟು ನಾನು ಯಾಕೆ ಓದಿಲಿಲ್ಲ?
ಅವ ಏನ್ ಒದಿತನಂತ ನಾವು ಬಿಟ್ಟು ಊರಾಗ ಐಸ್ ಬರಾಕ್ ಬಂದ.
ಚಲೋ ಮಾಡ ನಾವು.
ಏನ ಅಂದೆ?
ನಿಮ್ಮವನು ಪಿಂಡ ಅಂದೆ.
ಸತ್ತು ಸತ್ತು ಮರೆ ನಮ್ಮ ಅವನ್ ಗಂಡ.
ಯಾರು? ನಿಮ್ಮವನ್ ಗಂಡ ಅಂದ್ರೆ ಪಿಂಡ ಅಂತ ನಾ ಪಿಂಡ ಅಂತ.
ನಮ್ಮ ಅವನ ಗಂಡನು ಸತ್ತಾನ, ನಮ್ಮ ಅವನು ಸತ್ತಾಳ, ನಿಮ್ಮ ಅವ್ವದಳ ಸತ್ತಾಳ.
ಹೋಗೋಪ. ನಮ್ಮವ್ವ ಅದಾಳ, ಯಾಕೆ ಸಾಯ್ತಾಳ? ನಮ್ಮಪ್ಪ ಸತ್ತಾನಪ್ಪ, ಮೊನ್ನೆ ಸತ್ ನೋಡು. ನಿನ್ನೆ ಒಂದ್ ದಿನ ಮಾಡಿದ್ದೆ ಹೋರಿ.
ನಿಮ್ಮವ್ವ ಇನ್ನೊಂದು ಮದುವೆ ಆಗ್ಯಾಳ.
ಆಕೆ ಯಾಕೆ ಹಾಕಾಳವ ನಿನ್ನ?
ಅದು ನಿಮ್ಮ ಅವ್ವನ್ ಕೇಳಿ, ನಾನ್ ಕೇಳಿದ್ರೆ ನಾ ಹೆಂಗ್ ಹೇಳಿ? ಅದು ನಿಮ್ಮ ಅವ್ವನ್ ಚಾಯ್ಸ್ ಇಲ್ಲ, ಬರಬ್ಬರಿ ಐತಿ ನಿಮ್ಮ ಅವ್ವನ್ ವಿಚಾರ. ಇನ್ನೊಂದು ಮದುವೆ ಆದ್ರೆ ಗಂಡ ಎಂತ ಸಿಗ್ತಾನೋ ಏನು, ವಿಧವೆಯಾಗಿ ಉಳಿದು ಬಿಟ್ರೆ ತಿಂಗಳ ತಿಂಗಳ ವಿಧವಾ ವೇತನ ಅಂತ ಬರುತ್ತಂತ. ಎಷ್ಟು ಬರ್ತದೆ ನಿಮ್ಮ ಅವ್ವನ?
ಇನ್ನ ಅರ್ಜಿ ಹಾಕಿಲ್ಲ ನಮ್ಮವ್ವ.
ಹೊಳ್ಳಿ ನೀನು ಎಷ್ಟು ಚಂದದಿ, ನಿಮ್ಮವ್ ಚಂದದಾಳ.
ನೀನು ಸುಮ್ಮ ಹೋಗ್ಲಿ. ಅವನ ವಿಷಯ ಮಾತಾಡಿದ್ರೆ ಕೆಟ್ಟ ಸಿಟ್ಟು ಬರ್ತದ ನನಗೆ. ಮೆಟ್ಟ ಮೆಟ್ಲು ಹೊಡೆದ್ಬಿಟ್ಟು ನಡಿ.
ಆ
ಹೊಡಿತೀನಿ.
ಒಟ್ಟು ಹೊಡಿತೀವಿ
ಹೊಟ್ಟಲ್ಲ, ಗ್ಯಾರಂಟಿ ಹೊಡಿತೀನಿ.
ಹಂಗ ಇದು ಯಾಕೆ ಸೀಟಿಗೆ ಐತಿ? ಒಂದ್ ಮಾತು ಕೇಳಿ ಹೆಂಗ.
ನಮ್ಮ ಅವನ್ ಸುದ್ದಿ ಬಿಟ್ಟು ಬೇಕಾದ್ರೆ.
ಮೀನಾಕ್ಷಿ ನೋಡು, ನಿಮ್ಮವ್ವ.
ಯಾರವರು? ನಮ್ಮವ್ವ ಮೀನಾಕ್ಷಿ ಅಲ್ಲ, ಕಮಲಾಕ್ಷಿ.
ನಾ ಇಟ್ಟು ಪೆಟ್ ನಿಮ್ಮವ್ರು. ಹೋಗ್ಬಿಡು. ನೀನೊಂದ್ ಮಾತು ಕೇಳ. ಏಯ್, ನನಗ ಅಲ್ಲಿ ಇಲ್ಲಿ ಕನ್ಯೆ ಹುಡುಕಾಡಕ್ ಹೋದೆ, ನನಗೆ ಯಾರು ಕನ್ಯಾ ಕೊಡುದಿಲ್ಲ ಅಂದೆ. ಯಾಕಂದ್ರೆ ಒಂದ್ ಕಿವಿ ಗಪ್ಪಾಗೈತಲ್ಲ, ಅದ್ರ ಸಂಬಂಧ. ಅದಕ್ಕೊಬ್ಬ ತಿಳಿದವ ಏನಂದ, ನೋಡಪ್ಪ ನಿನಗಂತೂ ಕನ್ಯೆ ಸಿಗುದಿಲ್ಲ, ಗಂಡ ಸತ್ತಾಕಿಯಿಂದ ಬೆನ್ನತ್ತು ಅಂದ.
ಅಂದ್ರ
ಹಸಿದ ನಾಯಿ ಅಳಿಸಿದ ನುಚ್ಚು ಅಂತಿಗಂತಿ ಸೇರಿದ ಸಂತಿ ಬಲು ಪಾರ.
ಇವ ಯಾಕೋ ಮೆಲ್ಲಕ್ ನಮ್ಮ ಮನೆ ಮೆಟ್ಲನ ಹತ್ತಾಕತ್ತಾನ. ಸ್ವಲ್ಪ ತಿಳಿಸಿ ಹೇಳ್ರಿ.
ಇದು ತಿಳಿದಿಲ್ಲ. ನಾನ ಹಸದ ನಾಯಿ, ನಿಮ್ಮವನ ಹಸಿದ ನುಚ್ಚು. ನಾನು ಸಿಂಗಲ್, ನಿಮ್ಮವನು ಸಿಂಗಲ್, ನಾನ್ ನಿನಗಾಗ್ಲೇ ಅಂಕಲ್. ಏಯ್, ಅಪ್ಪಗೆ ಹಂಗೆಲ್ಲ ಬಿಡ್ಬೇಡ.
ಯಾರಪ್ಪ ನೀ?
ನಾ ನಿಮ್ಮಪ್ಪ.
ಏನ್ ಆಧಾರ್ ಕಾರ್ಡ್ನಾಗ ಹೆಸರು ಐತೆ? ಬರೀ ಆಧಾರ್ ಕಾರ್ಡ್ನಾಗ ಹೆಸರು ಹಾಕಿದ್ರೆ ಅಪ್ಪ ಆಗಲ್ವ ನೀನ್? ನಾವು ಇದ ಭೇಟಿಯಾಗಿ ಇನ್ನೇನ್ ಭೇಟಿಯಾಗಿ
ನಮ್ಮ ಮನೆ ದೀಪ ಜಪ ಮಾಡು.
ಅಪ್ಪ ಅಲ್ಲ, ಅವನ್ ಹಾಕಿನಿ.
ಈಗ ನನಗೆ ಟೈಮ್ ಆಗೈತಿ ನಾನು. ನಮಸ್ಕಾರ ಸರ್. ನಿಮ್ಮ ಅಪ್ಪ ಏನ ನಿಮ್ಮ ಅಪ್ಪ? ಮೀನಾಕ್ಷಿ, ನಿಮ್ ಮಗ ಬಂದು ಹೋದ್ ನೋಡು. ಹೌದ್ ಬಿಡ್ರಿ, ನಮ್ಮ ಹಣೆ ಬರ ಏನ್ ಕೆಟ್ಟ ಐತವ. ನಮ್ಮ ಕನ್ಯೆ ಸಿಕ್ಕಿದ್ರೆ ನಾವ್ ಯಾಕೆ ಆಂಟಿಗಳು ಬೆನ್ನ ಹತ್ಕೊಂಡ್ ಅಡ್ಡಾಡ್ತೀವಿ? ಹೌದು, ನಾವು ಆಂಟಿ ಲವರ್ ಏನ್ ಇವಾಗ ಅಂತೀವಲ್ಲ. ಹುಡುಕ್ಯಾಡ ಹುಡುಕ್ಯಾಡ ರಗಡಪ್ಪ ಅಪ್ಪ ನಮಗ ಕನ್ಯಾ ಸಿಕ್ಕಿಲ್ರಿ, ನಮಗ ಕನ್ಯಾ ಸಿಕ್ಕಿಲ್ರಿ, ಊರು ಊರು ಕಪಾಕಿದ್ರು ಕನ್ಯಾ ಸಿಕ್ಕಿಲ್ರಿ.
ಕನ್ಯಾ ಸಿಕ್ಕಿಲ್ರಿ ನಮಗ, ಕನ್ಯಾ ಸಿಕ್ಕಿಲ್ರಿ. ಊರು ಊರು ಟಪಾಕಿದ್ರು ಕನ್ಯಾ ಸಿಕ್ಕಿಲ್ರಿ. ಎಷ್ಟಂತ ಹುಡುಕಬೇಕ ನೀವ ಹೇಳ್ಬೇಕ್ರಿ, ಎಷ್ಟಂತ ಹುಡುಕಬೇಕ ನೀವ ಹೇಳ್ಬೇಕ್ರಿ. ಸಾಕಾಗಿ ಹೋಗೈತಿ ಗಂಡಸರ್ ಜನ್ಮ ರೀ, ಸಾಕಾಗಿ ಹೋಗೈತಿ ಗಂಡಸರ್ ಜನ್ಮ ರೀ. ಕನ್ಯಾ ಸಿಕ್ಕಿಲ್ರಿ ನಮಗ, ಕನ್ಯಾ ಸಿಕ್ಕಿಲ್ರಿ. ಊರು ಊರು ಟಪಾಕಿದ್ರು ಕನ್ಯಾ ಸಿಕ್ಕಿಲ್ರಿ. ಏ ಅಣ್ಣ, ಯಾಕ್ರಿ?